Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗಿಗೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಆಲ್ರೆಡಿ ಏಳು ಗಂಟೆ ಆಗೈತಿ. ಏನು ದುಃಖದ ವಿಚಾರ ಏನಪ್ಪ ಅಂತಂದರೆ ಫ್ರೆಂಡ್ಸ್, ಇವತ್ತು ಒಂದೇ ದಿನ ಈ ಮನೆಯೊಳಗೆ ನಾವು ಲಾಸ್ಟ್ ಇರೋದು. ಯಾಕಂದ್ರೆ ಮತ್ತೆ ನಾವು ಹಳೆ ಮನೆಗೆ ಹೋಗಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಇಲ್ಲೆಲ್ಲ ಪೇಂಟಿಂಗ್ ಮಾಡ್ತಾರಂತೆ ಫ್ರೆಂಡ್ಸ್. ಸೊ ಹಾಗಾಗಿ ಸ್ವಲ್ಪ ಬೇಜಾರು. ಚಲೋ ಮನೆ ಸಿಕ್ಕಿತ್ತಂತ ಸ್ವಲ್ಪ ಖುಷಿಯಾಗಿತ್ತು ಫ್ರೆಂಡ್ಸ್. ಆದ್ರೂ ಇವಾಗ ಮತ್ತೆ ಹಳೆ ಮನೆಗೇನೆ ಹೋಗಬೇಕು. ಇನ್ನೊಂದು ಎರಡು ಅಥವಾ ಮೂರು ತಿಂಗಳು ಇಷ್ಟೇ ಫ್ರೆಂಡ್ಸ್. ಆಮೇಲೆ ಮತ್ತು ನಾವು ಏನಪ್ಪ ಅಂದ್ರೆ ಬಾಡಿಗೆ ಮನೆಗೆ ಹೋಗ್ತೀವಿ. ಈಗ ನನ್ನ ಮಗ ಅಲ್ಲಿ ಆಟ ಆಡತನ ಫ್ರೆಂಡ್ಸ್. ನೋಡಿ, ಚಮಚ ಕೊಟ್ಟಿನಿ, ಗಂಜಿ ಮಾಡೀನಿ, ಅದನ್ನು ಆಡಕತ್ ಬಿಟ್ಟಿನಿ. ಅವನಿಗೆ ಚಮಚ ಕೊಟ್ಟಿನಿ, ಆಟ ಆಡತನ. ಅಪ್ಪ ಬಾ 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 ಬಾ. ಓನಮ್ಮ ಓ ನಿಮ್ಮ ಆಟ. ಬನ್ನಿ ಫ್ರೆಂಡ್ಸ್, ಇವಾಗ ಅವ್ನ ಗಂಜಿ ಹಾಕೋನು. ತುಂಬಾ ಬೇಜಾರು ಅನ್ಸಾತೈತಿ ಫ್ರೆಂಡ್ಸ್. ಹೋಗಕ್ಕೆ ಮನಸ್ಸಿಲ್ಲ ಆ ಮನೆಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ನಮ್ಮ ಮನೆಯವ್ರದ್ದು ಸ್ವಲ್ಪ ಬಿಲ್ಸಿಗೆ ಬಿದ್ದೈತಿ, ಇರಬೇಕು ಇನ್ನೊಂದು ಎರಡು ತಿಂಗಳು. ಅದು ಬಿಲ್ ಸಿಗೋಣ ಇದ್ರೆ ಹೋಗ್ತೇವೆ ಫ್ರೆಂಡ್ಸ್ ನಾವು ಬಾಡಿಗೆ ಮನೆಗೆ. ಇಲ್ಲಾಂದ್ರೆ ನೋಡ್ಬೇಕು ಯಾರು ಎಲ್ಲಿ ಹೋಗ್ತೇವಂತ, ಅದು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ. ಇವಾಗ ಮನೆಗೆ ಸ್ವಲ್ಪ ಏನಂತಂದ್ರೆ ಹಾವದು ಭಾಳ ಬರ್ತಲ್ಲ ಫ್ರೆಂಡ್ಸ್, ಹಾಗಾಗಿ ಅಲ್ಲೆಲ್ಲ ರಿಪೇರಿನೂ ಮಾಡತ್ತಾರ. ಆ ಮನೆಗೆ ಬರ್ಲಾರ್ದಂಗೆ ಏನೋ ಪಿ ಯು ಪಿ ಏನೋ ಹಾಸ್ತಾರಂತ ಫ್ರೆಂಡ್ಸ್. ಆ ಸ್ಮೆಲ್ಲಿಗೆ ಏನೋ ಹಾವು ಬರಲ್ಲ ಅಂತ. ಸೊ ಅಲ್ಲೆಲ್ಲ ಕೆಲಸ ಮಾಡತ್ತಾರ. ನನ್ನ ಮಗನೂ ಅಲ್ಲೇ ಹೋಗ್ಯಾನ. ಹಾಗೆಯೇ ಏನಂತಾರೆ, ಅಲ್ಲಿ ಟೈಲ್ಸ್ ಪರಿಶಿ ಇಲ್ಲಲ್ಲ ಫ್ರೆಂಡ್ಸ್, ಅದಕ್ಕೆ ಮ್ಯಾಟ್ ಹಾಕಕ್ಕೆ ಮ್ಯಾಟ್ ತೊಗೊಂಬರ್ತೀನಂತೂ ಹೋಗ್ಯಾರ. ತೊಗೊಂಬಂದ ಬಳಿಕ ಯಾವ ಥರ ಏನು ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇನ್ಮೇಲಿಂದ ಆ ಮನೇಲಿಂದ ಲಾಗ್ ಬರ್ತಾವೆ, ಪ್ಲೀಸ್ ಸಪೋರ್ಟ್ ಮಾಡಿ. ತುಂಬ ಜನ ವಿಡಿಯೋ ನೋಡಾಕತ್ತೀರಿ, ಬಟ್ ಸಬ್ಸ್ಕ್ರೈಬ್ ಆಗಲ್ಲಾಗಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ, ಕೊನೆ ತನಕ ನೋಡಿ. ಭಾಳಷ್ಟು ಜನ ಸಪೋರ್ಟ್ ಮಾಡತ್ತೀರಿ, ಸಪೋರ್ಟ್ ಮಾಡೋರಿಗೆಲ್ಲ thank you so much. ಇದೇ ರೀತಿ ನನಗೆ ಇನ್ನೂ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ಬನ್ನಿ, ಇವಾಗ ಅವನಿಗೆ ಗಂಜಿ ಹಾಕ್ತೀನಿ. ಗಂಜಿ ಹಾಕಿದ ಬಳಿಕ ನಮ್ಮ ಮನೆಯವ್ರು ಏನು ತೊಗೊಂಬರ್ತಾರಂತ. ನಾನು ಇವತ್ತು ಬಾಂಡೆ ಶಿಫ್ಟ್ ಮಾಡಬೇಕಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ತೆಗ್ದಿಡಾಕತ್ತಿದ್ದೆ. ಅದಕ್ಕೆ ನಮ್ಮ ಮನೆಯವರು ಬಂದು ಬಿರಿಯಾನಿ ಮಾಡ್ತೀನಿ ಅಂದ್ರೆ, ಬಿರಿಯಾನಿ ತೋರ್ಸೋಕ್ಕಾದ್ರೆ ತೋರಿಸಿರ್ತೀನಿ, ಇಲ್ಲಾಂದ್ರೆ ಮಾಡಿದ್ದು ರೆಸಿಪಿನ ಶೇರ್ ಮಾಡೋದಿತ್ತಂದ್ರೆ ಮಾಡತ್ತೀನಿ. ಯಾಕಂದ್ರೆ ಸುಖ ಸಿಕ್ಕಾಪಟ್ಟೆ ಕೆಲಸ ಐತಿ ಫ್ರೆಂಡ್ಸ್. ಸೊ ಹಾಗಾಗಿ ಸಿಂಪಲಾಗಿ ಯಾವ ಥರ ಮಾಡ್ತೇವೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ.
ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಲ್ಲಿ ಏನಂತಾರಲ್ಲ, ಇಲ್ಲಿ ನಾವು ಕಾಯಿ ಅಂತೀವಿ, ಅದು ಆಗ್ಬಿಟ್ಟ ಫ್ರೆಂಡ್ಸ್, ಮಾತಾಡೋಕೆ ಬರ್ಲಾಗೈತಿ. ಇದು ಹೊಸ ಫೋನ್ ಆದರೂ ಕ್ಯಾಮ್ರಾ ಯಾಕೋ ಒಂಥರ ಐತೆ ನೋಡಿ ಫ್ರೆಂಡ್ಸ್. ಇದು ಮೋಟೋ ಫೋನ್, ಗೊತ್ತಿಲ್ಲ ಯಾಕೆ ಈ ಥರ ಆಗಕತ್ತೈತೆ ಅಂತ. ಒಂಥರ ಬ್ಲರ್ ಬ್ಲರ್ ಟೈಪ್ ಬರತೈತಿ. ನನ್ನ ಮಗ ಒಂದು ತೊಗೊಂಡು ಹೊಲ್ಸು ಮಾಡಿರ್ತಾನೆ. ಬನ್ನಿ ಫ್ರೆಂಡ್ಸ್, ನನ್ನ ಮಗನಿಗೆ ಹಸಿವು ಆಗೈತಿ, ಮೊದಲು ಅವನಿಗೆ ಗಂಜಿ ಹಾಕ್ತೀನಿ. ನೋಡಿ ಯಾವ ಥರ ಮಾಡತ್ತೀನಿ. ಹಾಯ್ ಅಪ್ಪು, ಹಾಯ್ ಗುಂಡು, ಅಥರ್ವ, ಅಥರ್ವ. ಓಕೆ ಫ್ರೆಂಡ್ಸ್, ಗಂಜಿ ಹಾಕಿದ್ಮೇಲೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಅಲ್ಲಿ ಏನಂತಾರಲ್ಲ, ಹಾವದು ಬರ್ತಾವ ತಂಕೇರಿ ಮ್ಯಾಟ್ ತೊಗೊಂಬಂದಾರ. ಇಲ್ಲೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿದ್ರು ಫ್ರೆಂಡ್ಸ್. ಯಾಕಂದ್ರೆ ಇಲ್ಲೆಲ್ಲ ಸಿಮೆಂಟ್ ಇಟ್ಟಿದ್ರು, ಫುಲ್ ಹೊಲಸಾಗ್ಬಿಟ್ಟಿತ್ತು. ಅದನ್ನೆಲ್ಲ ತೊಳೆದ್ರು. ತೊಳೆದ ಅದು ಮ್ಯಾಟ್ ಹಾಕಿ ಬಂದು ಇಲ್ಲಿ ನಾನು ಎಲ್ಲ ಕೆಲಸ ಮಾಡತ್ತಿದ್ನೆಲ್ಲ ಫ್ರೆಂಡ್ಸ್, ಬಟ್ಟೆ ಅದು ತೊಳೆದಿಡಾತಿದ್ನೆ, ತೆಗೆದಿಡಾತೀನಿ. ಸೊ ಹಾಗಾಗಿ ಚಿಕನ್ ಸಾಂಬಾರು ಅವ್ರು ಮಾಡಿದರು, ರೈಸ್ ನಾನು ಮಾಡಿದೆ. ಫೈನಲಿ ಈ ಥರ ಆಯಿತು ಫ್ರೆಂಡ್ಸ್. ಇದು ಬೆಳಗ್ಗೆದು ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನಿನ್ನೆ, ಯಾಕಂದ್ರೆ ಬಾಂಡೆ ಎಲ್ಲ ಶಿಫ್ಟ್ ಮಾಡಿದೆವು. ಸೊ ಹಾಗಾಗಿ ಫುಲ್ ಎಲ್ಲ ಹಾಕಿಬಿಟ್ಟಿವಿ ಫ್ರೆಂಡ್ಸ್ ಇದನ್ನು. ಇನ್ನೂ ಸ್ವಲ್ಪ ಸಾಮಾನು ತರ್ಬೇಕು ಫ್ರೆಂಡ್ಸ್. ಇಲ್ಲಿ ಟೇಜ್ರಿ, ಕೂಲರ್ ಮತ್ತು ವಾಷಿಂಗ್ ಮೆಷಿನ್ ತರೋದಿನ್ನ ಬಾಕಿ ಐತಿ ಫ್ರೆಂಡ್ಸ್. ಅದು ತಂದ ಬಳಿಕ.